ನೋಡಿ ಹೆಂಗ ಬರ್ತದ ಸೀಟಿ. ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹೆಂಗ ಇರ್ತಿ, ಈ ಜೀವನ ಹೆಂಗ
ಕಳಿತಿ.
ತುಡುಗ್ಲೇರಿ ಅವನು ಹೋಗಬ ಅಲ್ಲಿ ಯಾರು ಕೆಲಸ ಅಲ್ಲ.
ಯಾಕ ಅವ ಬಂದ್ರೆ ತಂದ್ರ ಮಗನ ಹಿಂದ್ ಕೆಲಸ ಮಾಡ್ದಂಗ ಕಾಣಿಸ್ತಿ ಕುರ್ಸಾಲೆ ನೀ. ಎಲ್ಲಿ ಹೋಗಿದ್ದಿ?
ಕೇಳ್ಸಂಗ ಅಣ್ಣ ಯಾನ್
ಜೋರ್ಲಿ ಅನ್ನು ಮಗನ, ನಾಳೆಗೆ ಏನ್ ಮಾಡಲ್ಲ ಹೀಗೆ ಮಂದ್ಯಾಗ ಹೇಳ್ಬಿಡು.
ನನ್ನ ಮರೆತು ನೀ ಹೆಂಗ ಇರ್ತಿ, ಹನುಮಂತ ಹಾಡ್ಯಾನ ಬಿಗ್ ಬಾಸ್ನಾಗ.
ಹಾ, ಹಾ.
ಈ ಜೀವನ ಹೆಂಗ
ಕಳಿತಿ.
ಹೌದಾ?
ಹಾ.
ಅದಕ್ಕೆ ಮದಗೊಂಡ ಮುತ್ಯ ಹೇಳಿದ.
ಇಲ್ಲಿ ಅದು ಹತ್ತು ತುತ್ತು ಹತ್ತು ತುತ್ತು ಆಗ್ಯದ ನೋಡ್ರಿ ಆಗಲೇ.
ಏ ಹಚ್ಚು ತುತ್ತು ಕೆಲಸ ಕೊಡಲ್ಲ ನನಗೆ.
ತುತ್ತು ಮಾಡ್ಯಾರು ಕಚಿ ಪಿಚಿ ಆಗಬಾರ್ದು ತಗದ.
ಸ್ವಚ್ಛ ಕೆಲಸ ಹೆಂಗ ಹಸನ ಹೊಲದೊಳಗ ರಾಬ ಮಾಡ್ಬೇಕಾದ್ರ ಮದಗೊಂಡ ಮುತ್ಯ ಹೇಳ್ಯಾನ, ಹೇಳ್ಯಾನ ಮದಗೊಂಡ ಮುತ್ಯ.
ಹಾ, ಹಾ.
ಕುಂಟಿ ಕೆತ್ತಿ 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 ಹೊಡಿಬೇಕ ಅವಾಗ ದಿಂಡ ಹತ್ತಿ ಹೋಗ್ತದ ಶಿಸ್ತಾಗಿ.
ಅಂದ್ರ ಸ್ವಚ್ಛ ಆಗ್ತದ.
ಹೆಂಗ್ ಹೊಡಿಬೇಕ?
ಮಂದಿ ಹೊಲ ನೀ ಹೇಳ್ತಾರ ನೋಡು, ಏನು?
ಹಾ.
ಮಂದಿ ಹೊಲ ನೀನು ಹಿಡಿಬ್ಯಾದ ಗುತ್ತಿಗೆ, ಬಂಡಿಗಲ್ಲ ಹೊಡೆದು ಬಾಂದಿಗೆ ಹಚ್ಚಬೇಕಾದ್ರ ಕೈಯಾಗ ಹಿಡಿಯೋ
ಹಾ. ಸುತ್ತಿಗೆ.
ಹಿಂಗದ ಮದಗೊಂಡ ಮುತ್ಯನ ವಾಕ್ಯ.
ಹಾ ಹಾ.
ಅದಕ್ಕ ಮದಗೊಂಡ ಮುತ್ಯ ಆಗಿ ಈಗ 14 ವರ್ಷ ಆಗಿ ಹೋಯ್ತು.
ಎಷ್ಟು ವರ್ಷ? ಆಯ್ತು ಹೋಯ್ತಪ್ಪ.
ಲಿಂಗೈಕ್ಯರಾಗಿ.
ಹೌದು.
ಹೆಂಗ ಶಿಶುನಾಳ ಶರೀಫರ ಪದ್ಯ ಇನ್ನಾನು ಹಾಡಿದ್ರೆ ಅದಕ್ಕೆ ಬೆಲೆ ಅದ ನೋಡು.
ಹಂಗ.
ಹಂಗ ಮದಗೊಂಡ ಮುತ್ಯನ ಪದ ನಾವು ಇರುದ್ರೊಳಗೆ ಹಾಡಿದ್ರು ಅದಕ್ಕೆ ತಾಕತ್ತದ ಬಂತು.
ಹತ್ತು ತಾಕತ್ತದ ಬೆಲೆ ಅದಪ್ಪ, ಜನಕ್ಕೆ ತಿಳಿತದ, ತಿಳಿ ತಿಳಿ ತಿಳಿ.
ಅಂಶದ ಮುತ್ಯ ಹೆಂಗತ್ ಕೇಳಿದ್ರೆ, ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ ಬಡವಗ ಭಾಗ್ಯ ಬಂಜಿಗೆ ತೊಟ್ಟಿಲ್ಲ ಮಳಿಕಿಲ್ಲ ಬೆಳಕಿಲ್ಲ ಸರ್ವ ಸಾಹಿತ್ಯ ತಗೊಂಡು ಈ ಧರಿಗೆ ಬಂದಾನಲ್ಲ.
ಹೆಂಗಪ್ಪ ಅವರು? ಬಂದಾನಪ್ಪ, ಬಂದ ನೋಡು.
ಬೇಡಿದವ್ರಿಗೆ ಬೇಕಾದ ಕೊಟ್ಟಾನ.
ಬೇಕಾದ ಕೊಟ್ಟನಪ್ಪ.
ಕೆಲವೊಬ್ರು ವಾದ ಮಾಡ್ತಿರ್ತಾರ.
ಹಾ, ಏನು?
ಏನ್ ಬೇಡದವ್ರಿಗೆ ಬೇಕಾದ ಕೊಟ್ಟಾನಂತಿ, ನಮ್ಗೇನ್ ಕೊಟ್ಟಾನಂತಿರ್ತಾರ.
ಹಾ, ನಮಗೇನು ಕೊಟ್ಟಿರತ್ತಾರ ಅವರು.
ಹಂಗಿಲ್ಲ.
ಅಲ್ಲಿ ಭಕ್ತಿ ಇಲ್ಲ.
ಮತ್ತ ಆ ಕಡೆ ಹೋಗ್ಬೇಡ ಕುರ್ಸಾಲಿ ನೀ.
ಹಾ, ಮತ್ತ ಭಕ್ತಿ ಇದ್ರೆ ಆಗುದ್ರು ಓಪ.
ಜ್ಞಾನದಿಂದ ಅಂಶದ ಮುತ್ಯ ಏನು ಪಡೆದುಕೊಂಡು ಬಂದಾನಲ್ಲ,
ಹಾ.
ಆ ಸೇವನೆ ಮಾಡಿದ್ರೆ ನೀ ಯಾವ ಕೊಟ್ಟಿದ ಅಲ್ಲಿ ನಿನಗ ಹೊಂದತದ.
ಹೌದು, ಜ್ಞಾನ ಇಟ್ಟು ಬೇಡಿದ್ರ.
ಹಂಗ ಬಿಳಿಯನ ಶುದ್ಧ ಬೆವರಿಗೆ ಗ್ರಾಮ
ಏನಾಗಿದೆ ಅಲ್ಲಿ?
ಹೋಗಿ ಗೌಡರ ಮಣಿತಾನದೊಳಗೆ ಬಿಳಿಯನ ಶುದ್ಧ ಪವಾಡ ಮಾಡಿರ್ತಕ್ಕಂಥ ಗೌಡರ ಮಗಳಿಗೆ ಕೊಟ್ಟಿದ್ದಾನ ಫಲಸಂತಾನ. ಹೆಂಗ?
ಹಾ, ಯಾವ ರೀತಿ ಕೊಟ್ಟ ಹಾಡು ಹೇಳ್ರಿ ನೋಡೋಣ.
ಕೇಳು.
ಹಾ, ಹೇಳ್ರಿ.
ತಂದಿ ಬಾರೋ ಬಾರೋ ನೀನು ನನ್ನ ಭೇಟಿಗೆ, ಹೋಗುನು ತಿರುಗಿ ಮುಮ್ಮೆಟ್ಟ ಗಿರಿಗೆ
ಮುತ್ತನ ಬೆಟ್ಟಿಗೆ.
ಹೋಗುನು ತಿರುಗಿ ಮುಮ್ಮೆಟ್ಟ ಮುತ್ಯಾನ ಭೇ
ಗಿರಿಗಿ ಮುತ್ತನ ಬೆಟ್ಟಿಗೆ.
ಬಾರ
ಬಾರ ನೀನು ನನ್ನ ಬೆಟ್ಟಿಗೆ.
ತಂದಿ
ಬಾರ ಬಾರ ನೀನು ನನ್ನ ಬೆಟ್ಟಿಗೆ. ಹೋಗುನು ತಿರುಗಿ ಮುಮ್ಮೆಟ್ಟ ಗಿರಿಗಿ ಮುತ್ತನ ಬೆಟ್ಟಿಗೆ. ಹೋಗುನು ತಿರುಗಿ ಮುಮ್ಮೆಟ್ಟ ಗಿರಿಗಿ ಮುತ್ತನ ಬೆಟ್ಟಿಗೆ.
ಹುಟ್ಟಿ ಬಂದಿ ಧರಣಿಗೆ, ಮರ್ತಿ ಶಿವನ ಸ್ಮರಣಿಗೆ, ನಂಬಲಿ ಯಾವ್ಯಾವ ದೇವರಿಗೆ, ದೀಪ್ಯಾಂಗ ಹತ್ತದ ನಿನ್ನ ಮನಿಗೆ. ಎಲ್ಲಿ ಹೋಗಿ ಆನ್ ಮಾಡಿದ್ರಿ ನಮಗೆ ದೇವ್ರಿಗೆ ಏನೂ ಕೊಟ್ಟಿಲ್ಲ. ಅಲೇ ಮೂರ್ಖ, ನೀ ದುಡ್ಕೊಂಡಿಲ್ಲ. ಹುಟ್ಟಿ ಬಂದಿ ಧರಣಿಗೆ, ಮರ್ತಿ ಶಿವನ ಸ್ಮರಣಿಗೆ, ನಂಬಲಿಲ್ಲ ಯಾವ ದೇವರಿಗೆ, ದೀಪ್ಯಾಂಗ ಹತ್ತದ ನಿನ್ನ ಮನೆ.
ಸ್ಮರಣಿಗೆ ದೇವರಿಗೆ ನಿನ್ನ ಮನೆಗೆ.
ಮೋಕ್ಷ ಇಲ್ಲ ಅವರಿಗೆ, ಮಕ್ಕಳಿಲ್ಲ ಅವರಿಗೆ, ಪಂಚಾಂಗ ಕೇಳ್ಯಾರ ಶಾನ್ಯಾರಿಗೆ, ನಿರಾಶಾಗ್ಯಾರ ಮನುಷ್ಯ.
ಅವರಿಗೆ ಯಾರಿಗೆ ಮನಸ್ಸಿಗೆ.
ಕೇಳ್ತಾರ ನೋಡ್ರಿ ಹೊಲನ ಎಲ್ಲಿ ದೇವ್ರ ಹೇಳ್ತಾರ, ಎಲ್ಲಿ ಲಿಂಬಿಕಾಯಿ ಕೊಡ್ತಾರ.
ಯಾರು ಶಾಣ್ಯಾರದಾರ? ಯಾರು ಶಾಣ್ಯಾರದಾರ?
ಮಕ್ಕಳಿಗೆ ನಾವು ಹೊಲದಾರ 5 ಚೀಲ ಬೆಳೆ 10 ಚೀಲ ಬೆಳೀತು, ಯಾವಾಗ ಅವನು ಮನಿ ಮೇಲೆ ಎರಡು ಲಿಂಬಿಕಾಯಿ ಬೀಳತಕ್ಕಂತ ಭಾವನ
ನಮ್ಮಲ್ಲಿ ಅದ.
ಅಲ್ಲಿ ಇಡಬೇಡ. ಭಂಡಾರ ಮೇಲೆ ವಿಶ್ವಾಸ ಇಡು, ಒಯ್ದು ಮನೆಯಾಗ ಹೊಡಿ.
ತಾನೇ ಬೆಳೀತದ ಹೊಲ.
ಮಕ್ಕಳಿಲ್ಲ ಅವರಿಗೆ, ಮೋಕ್ಷ ಇಲ್ಲ ಅವರಿಗೆ, ಪಂಚಾಂಗ ಕೇಳ್ತಾರೆ ಶಾನ್ಯಾರಿಗೆ, ನಿರಾಶಾಗ್ಯಾರ ಮನುಷ್ಯ.
ಅವರಿಗೆ ಶಾಣ್ಯರಿಗೆ ಮನಸ್ಸಿಗೆ
ತಂದಿ ಬಾರ ಬಾರ ನೀನು ನನ್ನ
ಬೆಟ್ಟಿಗೆ ತಿರುಗಿ ಗಿರಿಗಿ ತಿರುಗಿ ಗಿರಿಗಿ ಮುತ್ತನ ಬೆಟ್ಟಿಗಿ ಹೋಗುನು ತಿರುಗಿ ಮುಮ್ಮೆಟ್ಟ ಗಿರಿಗಿ ಮುತ್ತನ ಬೆಟ್ಟಿಗಿ.
ಹೋಗೋನು ಮುಮ್ಮೆಟ್ಟ ಹೋಗೋನು ಮುಮ್ಮೆಟ್ಟ ಮುತ್ಯಾನ ಭೇಟಿಗೆ ಹೋಗೋನು ತಿರುಗಿ ಮುಮ್ಮೆಟ್ಟ ತಂದಿ ಬಾರ ಬಾರ
ನೀನು ನನ್ನ ಬೆಟ್ಟಗೆ
ತಂದಿ ಬಾರ
ಬಾರ ನೀನು ನನ್ನ ಬೆಟ್ಟಗೆ.
ಹೋಗೋನು
ತಿರುಗಿ ಮುಮ್ಮೆಟ್ಟ ಗಿರಿಗಿ ಮುತ್ತನ ಬೆಟ್ಟಿಗೆ.
ತಿರುಗಿ ಮುಮ್ಮೆಟ್ಟ ಗಿರಿಗಿ ಮುತ್ತನ ಬೆಟ್ಟಿಗೆ.
ಆ ಬಿಳಿಯನ ಸಿದ್ಧ ಬೇವರಿಗೆ ಹೋಮದ ಕಂಬಳಿ ಹೆಗಲಿ ಭಂಡಾರ ಚೀಲ ಬಾಗಲಿ
ಊರಿಗೆ ಹೆಗಲಿಗೆ ಬಗಲಿಗೆ
ಕುಂತ ನಡೆದಾನು ತೇಜಿ.
ತೇಜಿಗೆ.
ಬಿಳಿಯನ ಸಿದ್ಧ ಹೋಗ್ತಾ ಇದ್ದಾನ ನಿಂಬರಿಗೆ ಗ್ರಾಮಕ್ಕ.
ಹಾ, ಎಕಡೆಪ್ಪ? ಹಾ ಹಾ
ಆ ಬಿಳಿಯನ ಸಿದ್ಧ ಬೇವರಿಗೆ ಹೋಮದ ಕಂಬಳಿ
ಬೆವರಿಗೆ ಹೆಗಲಿಗೆ ಬಗಲಿಗೆ ತನ್ನಡದನು ತೇಜಿಗೆ.
ಭಂಡಾರ ಚೀಲ ಬಾಗಲಿ ಕುಂತ ನಡೆದಾನ ಬಂದು ನಿಂಬರಿಗೆ ಊರಿಗೆ ಹೆಣ್ಣು ಮಕ್ಕಳು ನಡೆದಾರ ನೀರಿಗೆ ನಿತ್ತ ನೋಡ್ಯಾರ ದೇವರಿಗೆ ಹೋಗಿ ಬಿದ್ದಾರ ಪಾದಿ.
ಊರಿಗೆ ನೀರಿಗೆ ಇವರಿಗೆ ಪಾದಿಗೆ.
ತಂದಿ ಬಾರ
ಬಾರ ನೀನು ನನ್ನ ಬೆಟ್ಟಿಗೆ ತಿರುಗಿ ಮುಮ್ಮೆಟ್ಟ ಗಿರಿಗಿ ಮುತ್ತನ ಬೆಟ್ಟಿಗೆ
ಹೋಗೋನು ತಿರುಗಿ ಮುಮ್ಮೆಟ್ಟ ನೀ ಬಾರಪ್ಪ ತಿರುಗಿ ಮುತ್ಯಾನ ಗುಡಿಗೆ ಮುತ್ಯಾನ ಭೇ ತಂದಿ ಬಾರ
ಮುತ್ತನ ಬೆಟ್ಟಿಗೆ ಬಾರ ನೀನು ನನ್ನ ಬೆಟ್ಟಿಗೆ.
ಬಾರ.
ಬಾರ ನೀನು ನನ್ನ ಬೆಟ್ಟಿಗೆ.
ಹೋಗೋನು
ತಿರುಗಿ ಮುಮ್ಮೆಟ್ಟ ಗಿರಿಗಿ ಮುತ್ತನ ಬೆಟ್ಟಿಗೆ. ಹೋಗೋಣ ತಿರುಗಿ ಮುಮ್ಮೆಟ್ಟ ಗಿರಿಗಿ ಮುತ್ತನ ಬೆಟ್ಟಿಗೆ.
ಆ ಬ್ಯಾಸಿಗೆ ಬಿಸಿಲ ಧಗಿಯಾಗಿ ನೀರಡಿಕೆ ಆಗ್ಯಾವ ಸಿದ್ಧನಿಗೆ ತೇಜಿ ತರ್ವ್ಯಾನ ಹಳ್ಳಕ್ ಸರಿ ಅಂದಾನ ಹೆಣ್ಣು ಮಕ್ಕಳಿಗೆ.
ದರಿಗೆ ಹಳ್ಳಕ್ ಹೋಗಿ ಹೆಣ್ಣು ಮಕ್ಕಳಿಗೆ.
ಭಯಂಕರ ಬ್ಯಾಸಿಗೆ ಬಿಸಿಲ ಬಿಳಿಯನಿಸಿದ ತೇಜಿ ಹತ್ಯಾನ ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ ಎಲ್ಲ ತಗೊಡೋಣ. ನಿಂಬ್ರಿಗೆ ಗ್ರಾಮಕ್ಕೆ ಹೋಗ್ತಾನೆ. ಹೆಣ್ಮಕ್ಳೆಲ್ಲ ಕೊಡ ತಗೊಂಡು ನೀರಿಗೆ ಹೋಗ್ತಾ ಇದ್ದಾರೆ. ಅಲ್ಲಿ ಹೇಳ್ತಾನ, ತಾಯಿ ನನಗೆ ಬಹಳ ನೀರಡಿಕೆ ಆಗ್ಯಾವ, ಒಂದ್ ಜರ ಹಾದಿ ಬಿಡು. ಅವಾಗ ಗೌಡ್ರ ಮಗಳಿಗೆ ದಯಾ ಬರ್ತದೆ, ಸಿದ್ಧ ಪುರುಷರಿಗೆ ಹಾದಿ ಬಿಡ್ತಾ ಇದ್ದಾಳೆ.
ಯಾವ ರೀತಿ ಬಿಟ್ಟು?
ಆ ಬಿಳಿಯನ್ನ ಸಿದ್ಧ ಬೇವರಿ,
ಊರಿಗೆ
ಆ ಬಿಳಿಯನ್ನ ಸಿದ್ಧ ಬೇವರಿ ಬ್ಯಾಸಿಗೆ ಬಿಸಿಲ ಧಗಿಯಾಗಿ ನೀರಡಿಕೆ ಆಗ್ಯಾವ ಸಿದ್ಧನಿಗೆ ತೇಜಿ ತರ್ಬ್ಯಾನ ಹಳ್ಳಕ್ ಹೋಗಿ ಸರಿ ಅಂದಾನ ಹೆಣ್ಣು
ಊರಿಗೆ ತೆಗಿಯಾಗಿ ದರಿಗೆ ಹಳ್ಳಕ್ ಹೋಗಿ ಹೆಣ್ಣು ಮಕ್ಕಳಿಗೆ ಮಗಳಿಗೆ ದಯ ಬಂತು ಅವಳಿಗೆ ನೀರಿಗೆ ನೀವು ಹೋಗಿ
ದರ್ಯಪ್ಪ ಗೌಡರ ಮಗಳಿಗೆ ದಯಾ ಒರ್ತಿ ಮಾಡ್ಯಾಳ ನೀರಿ ಕುಡಿರಿ ಅಂದಾಳ. ಅರೆ ತಂದಿ ಬಾರೋ ಬಾರ ನೀನು
ನನ್ನ ಬೆಟ್ಟಿಗೆ ತಿರುಗಿ ತಿರುಗಿ ಗಿರಿಗಿ ಮುತ್ತನ ಬೆಟ್ಟಿಗೆ ಹೋಗೋಣ ತಿರುಗಿ ಮುಮ್ಮೆಟ್ಟ ಗಿರಿಗಿ ಮುತ್ತನ ಬೆಟ್ಟಿಗೆ.
ಹೋಗುನು ಹೋಗುನು ಮುಮ್ಮೆಟ್ಟ ಗಿರಿಗೆ ಮುತ್ಯಾನ ಭೇಟಿ ಆ ಹೋಗುನು ತಂದಿ ಬಾರೋ
ಬಾರ ನೀನು ನನ್ನ ಬೆಟ್ಟಿಗೆ.
ತಂದಿ
ಬಾರ ಬಾರ ನೀನು ನನ್ನ ಬೆಟ್ಟಿಗೆ. ಹೋಗೋಣ ತಿರುಗಿ ಮುಮ್ಮೆಟ್ಟ ಗಿರಿಗೆ ಮುತ್ಯಾನ ಬೆಟ್ಟಿಗೆ. ಹೋಗೋಣ ತಿರುಗಿ ಮುಮ್ಮೆಟ್ಟ ಗಿರಿಗೆ ಮುತ್ಯಾನ ಬೆಟ್ಟಿಗೆ.
ಆ ಕರದಾನ ಗೌಡರ ಮಗಳಿ
ಮಗಳಿಗೆ
ಕರುಣೆ ಬಂತು ಬಿಳಿಯನಿಗೆ. ಕರದಾನ ಗೌಡರ ಮಗಳಿ ವರವಾದ್ ನಿನ್ನ ಭಕ್ತಿಗೆ ಬೇಕಾದ ಬೇಡವ ನಿನಗಾಗಿ.
ಮಗಳಿಗೆ ಭಕ್ತಿಗೆ ನಿನಗಾಗಿ
ಒಬ್ಬ ತಾಯಿ ತಂದಿ
ತಂದಿಗೆ
ಗಂಡು ಮಕ್ಕಳಿಲ್ಲ ಅವರಿಗೆ ತಮಗೋಲಿಲ್ರಿ ಬೆನ್ನಿ ಹೇಳಿ ನಿಂತಾಳ ಶಿರಬಾಗಿ.
ಅವರಿಗೆ ಬೆನ್ನಿಗೆ ಬಾಗಿ.
ಅವ ಹೇಳ್ತಾನ, ಗೌಡ್ರು ದರ್ಯಪ್ಪ ಗೌಡ್ರ ಮಗಳು ಕೇಳ್ತಾ ಇದ್ದಾಳ.
ಏನಂತ ಹೇಳ್ತಾನಪ್ಪ?
ಏನು ಕೇಳ್ತಾಳೆ ದರ್ಯಪ್ಪ ಗೌಡ್ರ ಮಗಳು?
ಬಿಳಿಯನ್ ಸಿದ್ಧ ಹೇಳ್ತಾನೆ, ಏನ್ ಬೇಡ್ತಿ ಬೇಡ, ನೀನು ಬೇಕಾದ ಕೊಡ್ತೀನಿ ನಿನಗಂದಾಕ ವರವಾಗಿನಿ.
ಹೌದು, ನಿನ್ನ ಭಕ್ತಿ ವರವಾಗಿ ಅಂತ ಹೇಳಿ ಇಲ್ಲಿ ಬಂದ್ರು ನಮ್ಮ ಮಾಮನೋ ಭಕ್ತಿ ವರ ನಮ್ಮ ಸಿದ್ಧ ಅಂತ ಹೇಳಿ ಇಲ್ಲಿ ಬಂದ ಟೆಬಿ ಹಾಕತ್ತ ನಾವು.
ಆಗ್ಲಿ ಯಾರು ಹೇಳ್ತಾ ಇದ್ದಾರ?
ಹೆಂಗ?
ಗಂಡು ಮಕ್ಕಳಿಲ್ಲ,
ಗಂಡು ಮಕ್ಕಳಿಲ್ಲ ಅಂತ ಹೇಳ್ತಾಳೆ ತಾಯಿ.
ಹೆಣ್ಮಕ್ಳಿದೇವು, ತಮಗಳಿಲ್ಲ ಬೆನ್ನಿಗೆ, ನನ್ನ ತಾಯಿ ತಂದೆ ಮನ್ಯಾಗ ಮರಗ್ತಾರ, ಅದೊಂದು ಕೊಟ್ಟು ಬಿಡು ಅಂತ ಹೇಳ್ತಾಯಿ.
ಹೌದು ಹೌದಪ್ಪ. ನಮ್ಮ ಬೆನ್ನಭುಜ ನಮ್ಮ ಹಿಂದೆ ನಮ್ಮ ಗಂಡು ಮಕ್ಕಳು. ಹಾ ಹಾ, ಬಿಳಾಣಿಸಿದ್ದು ಹೇಳ್ತಾಳೆಪ್ಪ ಈ ತಾಯಿ.
ಅವಾಗ ಹೇಳ್ತಾನೆ ಬಿಳಿಯನ್ ಶುದ್ಧ, ಬ್ಯಾಸಿಗೆ ಬಿಸಿಲೊಳಗೆ ನೀರಿಂದ ಪರೋಪಕಾರ ಮಾಡಿದಿ ನೀನು.
ಏನ್ ಹೇಳ್ತಾನೆಪ್ಪ? ಹಾ ಹೌದು ಹೌದೇವ.
ನೀರು ಕುಡಿಯೋ ಸಲುವಾಗಿ ನಮಗೆ ಬಹಳಷ್ಟು ಅನ್ಯೋನ್ಯ ಪರಿಧಿಯಿಂದ ದಾರಿ ಮಾಡಿಕೊಟ್ಟಿದ್ದೆ ಅಂದ ಬಳಿಕ
ಹಾ ಹಾ, ಏನ್ ಹೇಳ್ತಾಳೆಪ್ಪ?
ಆಗ್ಲಿ ಅಂತ ಆಶೀರ್ವಾದ ಮಾಡ್ತಾನೆ.
ಹಾ, ಯಾವ ರೀತಿ ಹೇಳ್ತಾನೆಪ್ಪ?
ಕೇಳು.
ಹೇಳ್ರಿ.
ಕರುಣೆ ಬಂತು ಬಿಳಿಯಾನಿಗೆ ಕರ್ದಾನ ಗೌಡರ ಮಗಳಿ ವರವ ನಿನ್ನ ಭಕ್ತಿಗೆ ಬೇಕ ಬೇಡವ
ಮಗಳಿಗೆ ನಿನಗಾಗಿ.
ಒಬ್ಬ ತಾಯಿ ತಂದಿಗೆ ಗಂಡು ಮಕ್ಕಳಿಲ್ಲ ಅವರಿಗೆ ತಮಗಳಿಲ್ಲ
ಅವರಿಗೆ ಬೆನ್ನಿಗೆ ಸ್ಥಿರವಾಗಿ.
ಹೇಳಿ ನಿಂತಾಳ ತಂದಿ ಬಾರ
ಬಾರ ನೀನು ಬೆಟ್ಟಿಗೆ ತಿರುಗಿ ಮುಮ್ಮೆಟ್ಟ ಗಿರಿಗೆ ಮುತ್ಯಾನ ಬೆಟ್ಟಿಗೆ ಹೋಗೋಣ ತಿರುಗಿ ಮುಮ್ಮೆಟ್ಟ ಗಿರಿಗೆ ಮುತ್ಯಾನ ಬೆಟ್ಟಿಗೆ.
ನನ್ನ ಹೋಗುನು ಆ
ಬಾರ ಬಾರ ನೀನು ನನ್ನ ಬೆಟ್ಟಿಗೆ. ಬಾರ ಬಾರ ನೀನು ನನ್ನ ಬೆಟ್ಟಿಗೆ. ಹೋಗೋಣ ತಿರುಗಿ ಮುಮ್ಮೆಟ್ಟ ಗಿರಿಗೆ ಮುತ್ಯಾನ ಬೆಟ್ಟಿಗೆ. ಹೋಗೋಣ.
ತಿರುಗಿ ಮುಮ್ಮೆಟ್ಟ ಗಿರಿಗೆ ಮುತ್ತನ ಬೆಟ್ಟಿಗೆ.
ಆ ಪಿಳಿಯನ್ ಹೇಳ್ಯಾನ ಶಿವಯೋಗಿ, ಕಾರಿಕ ಭಂಡಾರ ಕೊಡು ಹೋಗಿ. ಉಡಿಯಾಗ ನೀಡ್ಯಾನ ಸತಿಪತಿಗೆ. ಪಿಳಿಯನ ಹೇಳ್ಯಾನ ಶಿವಯೋಗಿ, ಕಾರಿಕ ಭಂಡಾರ ಕೊಡು ಹೋಗಿ. ಉಡಿಯಾಗ ನೀಡ್ಯಾನ ಸನಿ ಹೋಗಿ. ಮಾಯದ ಕಣ್ಣಿಲ್ಲೋ ಯಾರ್ಯಾರಿಗೆ. ಆ ಮನಿಗೆ ಹೋಗ್ಯಾಳ ಲಘು ಬೇಗಿ. ತಿನ್ಸಾಳ ತಾಯಿ ತಂದಿಗಿ, ಪುತ್ರ ಜನ್ಸಾನ ಅವರಿಗೆ, ಮದುಗೊಂಡು ಹೇಳ್ಯಾರ ಸರ್ವರಿಗೆ. ತಂದಿ ಬಾರ ಬಾರ
ನೀನು ನನ್ನ ಬೆಟ್ಟಿಗೆ.
ಹೋಗುನು ಮುಮ್ಮೆಟ್ಟ ಗಿರಿಗೆ ಮುತ್ಯಾನ
ತಿರುಗಿ ಬೆಟ್ಟಿಗೆ.
ಹೋಗುನು ತಿರುಗಿ
ಮುಮ್ಮೆಟ್ಟ ಗಿರಿಗೆ ಮುತ್ತನ ಬೆಟ್ಟಿಗೆ.
ತಂದಿ ಬಾರ
ಬಾರ ನೀನು ನನ್ನ ಬೆಟ್ಟಿಗೆ. ಬಾರ ಬಾರ ನೀನು ನನ್ನ ಬೆಟ್ಟಿಗೆ. ಹೋಗೋಣ ತಿರುಗಿ ಮುಮ್ಮೆಟ್ಟ ಗಿರಿಗೆ ಮುತ್ತನ ಬೆಟ್ಟಿಗೆ. ಹೋಗೋಣ ತಿರುಗಿ ಮುಮ್ಮೆಟ್ಟ ಗಿರಿಗೆ ಮುತ್ತನ ಬೆಟ್ಟಿಗೆ.
ಆ ಛತ್ತ ತಾಲೂಕ ಕೋಣಬಾಗಿ, ಜ್ಞಾನದ ನಾಡಗೌಡ ಅಮ್ಮೋಗಿ, 10 ಹುಡುಗರು ಒಂದಾಗಿ ಸೇವೆ ಮಾಡ್ತೇವೆ ಶಿರವಾಗಿ.
ಅಮ್ಮೋಗಿ.
ಛತ್ತ ತಾಲೂಕ ಕೋಣಬಾಗಿ, ಜ್ಞಾನದ ನಾಡಗೌಡ ಅಮ್ಮೋಗಿ, 10 ಹುಡುಗರು ಒಂದಾಗಿ ಸೇವೆ ಮಾಡ್ತೇವೆ ಶಿರವಾಗಿ.
ಅಮ್ಮೋಗಿ.
ತಂದಿ ಬಾರೋ
ಬಾರ ನೀನು ನನ್ನ ಬೆಟ್ಟಿಗೆ.
ಹೋಗೋನು ತಿರುಗಿ
ಮುಮ್ಮೆಟ್ಟ ಗಿರಿಗೆ ಮುತ್ತನ ಬೆಟ್ಟಿಗೆ.
ಆ
ಹೋಗೋನು ತಿರುಗಿ ಮುಮ್ಮೆಟ್ಟ ಗಿರಿಗೆ ಮುತ್ತನ ಬೆಟ್ಟಿಗೆ. ಬಾರ ನೀನು ನನ್ನ ಬೆಟ್ಟಿಗೆ. ಬಾರ ಬಾರ ನೀನು ನನ್ನ ಬೆಟ್ಟಿಗೆ. ಹೋಗೋನು ತಿರುಗಿ ಮುಮ್ಮೆಟ್ಟ ಗಿರಿಗೆ ಮುತ್ತನ ಬೆಟ್ಟಿಗೆ. ಹೋಗೋನು ತಿರುಗಿ ಮುಮ್ಮೆಟ್ಟ ಗಿರಿಗೆ ಮುತ್ತನ ಬೆಟ್ಟಿಗೆ.
ಆ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನಾಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆಳೆದೈತಿ. ಏ ಶಿವಣ್ಣ, ನಮ್ಮ ಸಂಘ ಶಿವಣ್ಣ ನೋಡ್ರಿ, ಭಾಳ ಅರ್ಬಟ್ ಮಾಡು ಗಡೀರಿ ಇದು. ಭಾಳ ಭಾಳ ಕಾರ್ಯಕ್ರಮ ಕೊಟ್ಟ ಖರೆ, ಅಕ್ಕನ ಸಪೋರ್ಟ್ ಬಂದ ನೀವು.
ನೋಡೋಣ ಹೆಂಗ ಹೆಂಗ ಮಾಡ್ತಾನೆ, ಹೆಂಗ್ ಸುದ್ದಿ ಯಾರು ನೋಡು. ಅಕ್ಕ ಹೇಳಿ ಯಾನ್ ಹೇಳ್ತಾನೆ ಕೇಳ. ನಮ್ಮ ಒಳಗೆ ಬಿಡುತ್ತೇವೆ ಅಂತ ಒಳಗೆ ಚೀಲ ಸಭಾ ನೋಡಿ ನೋಡಿ ಹೆಂಗ ಕೇಳು. ಕಣ್ಣಿನೊಳಗೆ ಶುರುವಾದ ಪ್ರೀತಿ ಮನುಷ್ಯನಾಗ ಮನಿ ಮಾಡೈತಿ.
ಐತಿ.
ಎರಡು ಜೀವ ಒಂದೇ ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆಳೈತಿ.
ಐತಿ. ಐತಿ.
ಅರೆ ಈ ಹೃದಯ ರಾಜ್ಯದೊಳಗ ಮಹಾರಾಣಿ ಹಂಗ ಮೆರಿತಿ. ಈ ಹೃದಯ ರಾಜ್ಯದೊಳಗ ಮಹಾರಾಣಿ
ಹಂಗ ಮೆರಿತಿ. ನನ್ನ ಬೆಟ್ಟಿಗೆ ಭಕ್ತಿ ಮಾಡೋ ಬಾರನೇನೋ ನನ್ನ ಬೆಟ್ಟಿಗೆ. ಹೋಗೋಣ ತಿರುಗಿ ಮುಮ್ಮೆಟ್ಟ ಗಿರಿಗೆ ಮುತ್ತನ ಬೆಟ್ಟಿಗೆ. ಹೋಗೋಣ ತಿರುಗಿ ಮುಮ್ಮೆಟ್ಟ ಗಿರಿಗೆ ಮುತ್ತನ ಬೆಟ್ಟಿಗೆ.
ಹೇಳ್ರಿ ಬರ ಬರ ಹೆಸರು ಹಣ ಕೊಟ್ಟವ್ರ ಹೆಸರು.